ಜೊತೆಗೆ ಗ್ರಾಮೀಣ ರಸ್ತೆಗಳನ್ನು ಭಾಳ ಹಾಳಾಗಿದ್ದವು. ಈಗಾಗಲೇ ನಾನು ಕಳೆದ ಬಾರಿ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದೆ. ಅದರ ಪೈಕಿ ಈಗಾಗಲೇ ಕೆಲವು ರಸ್ತೆಗಳು ಪೂರ್ಣ ಮುಗಿದಿದೆ. ಇನ್ನು ಕೆಲವು ರಸ್ತೆಗಳನ್ನು ಬದಲಾವಣೆ ಮಾಡಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈಗ ಹತ್ತು ಕೋಟಿ ರೂಪಾಯಿಗಳನ್ನು ಮತ್ತೆ ಮಂಜೂರು ಮಾಡಿಸಿ ಈಗ ತಂದಿದ್ದೀವಿ. ಆ ರಸ್ತೆಗಳ ವಿವರಗಳನ್ನು ಕೂಡ ತಮಗೆ ಇದನ್ನು ಕೊಟ್ಟು ಬಿಡ್ತೀನಿ, ಮಾಹಿತಿ ಕೊಟ್ಬಿಡ್ತೇನೆ. ಆಮೇಲೆ ನಿಮಗೆ ಗೊತ್ತಿದ್ದಾಗ, ನನಗೂ ಗೊತ್ತಿದ್ದಾಗ, ನಾನು ಶಾಸಕನಾಗಿ ಮೊದಲನೇ ಬಾರಿ ಬಂದಂಥ ಸಂದರ್ಭದಲ್ಲಿ ಬಹಳ ಜನ ವಿದ್ಯಾರ್ಥಿಗಳು ಹಾಸ್ಟೆಲ್ ಸಲುವಾಗಿ ನನ್ನ ಹತ್ರ ಬರ್ತಾಯಿದ್ರು. ಕಳೆದ ಬಾರಿ ನಾವು ಸುಮಾರು ಜಿಲ್ಲೆಗೆ ಎರಡು ಹಾಸ್ಟೆಲ್, ಮೂರು ಹಾಸ್ಟೆಲ್ಗಳನ್ನು ಮಂಜೂರು ಮಾಡಿಸಿದ್ವಿ. ಈ ಸಾಲನ್ನು ಕೂಡ ಈ ಸಾಲನ್ನು ಕೂಡ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನಗರದಲ್ಲಿ ಒಟ್ಟು ಮೂರು ಹಾಸ್ಟೆಲ್ಗಳನ್ನು ತಂದಿದ್ದೀವಿ. ಆ ಮೂರು ಹಾಸ್ಟೆಲ್ಗಳಿಗೆ ಹನ್ನೆರಡು ಕೋಟಿ ರೂಪಾಯಿ ರೊಕ್ಕ ಮಂಜೂರಾಗಿದೆ. ಅದರಲ್ಲಿ ಮೆಟ್ರಿಕ್ ನಂತರದ ಬಾಲಕರ ಒಂದು ಹಾಸ್ಟೆಲು ಮತ್ತು ಎರಡು ಹಾಸ್ಟೆಲು ಬಾಲಕಿಯರಿಗೆ, ಒಟ್ಟು ಮೂರು ಹಾಸ್ಟೆಲ್ಗಳನ್ನು ಭೂಮಿ ಪೂಜೆ ಮಾಡಬೇಕಾಗಿದೆ. ಆಮೇಲೆ ಹಾವೇರಿ ತಾಲೂಕು ಕರ್ಜಗಿ ಒಳಗೆ ಒಂದು ನೂತನವಾದಂಥ ರೈತ ಸಂಪರ್ಕ ಕೇಂದ್ರದ ಅವಶ್ಯಕತೆ ಇತ್ತು. ಅದು ಹಿಂದಿನ ಸಾರಿ ನಾನಿದ್ದಾಗ ಪೂಜೆ ಮಾಡಿದ್ದೆ, ಅದು ಈಗ ಮುಗಿದಿದೆ. ಸುಮಾರು ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅದನ್ನು ಆ ಒಂದು ಓಪನ್ ಮಾಡ್ತಕ್ಕಂಥದ್ದಿದೆ. ಹಾಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆರೂವರೆ ಕೋಟಿ ಒಂದು ಕೆಲಸ ಪೂರ್ಣಗೊಂಡಿದೆ, ಅದನ್ನು ಮುಗಿಸ್ಬೇಕಾಗಿದೆ. ಪರಿಶಿಷ್ಟ ವರ್ಗಗಳ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಇದು ಪೂರ್ಣಗೊಂಡಿದೆ. ಇದನ್ನು ಕೆಲಸ ಈ ಉದ್ಘಾಟನೆ ಮಾಡಬೇಕು. ಸುಮಾರು ಇದು ಹದಿನೆಂಟು ಕೋಟಿ ರೂಪಾಯಿ ಇಲ್ಲಿ ಕೆಲಸ. ಇಲಾಖೆಯಿಂದ ವಸತಿ ಶಾಲೆಗಳ ನೂತನ ಕಟ್ಟಡಗಳನ್ನು ಮಂಜೂರು ಮಾಡಿಸಿದರು. ಒಂದು ಮೊರಾರ್ಜಿ ದೇಸಾಯಿ ಭೂವಿರಾಪುರದಲ್ಲಿ ಅದರ ಜಿ ಪ್ಲಸ್ ಫೋರ್ ಮಾದರಿಯಲ್ಲಿ ಏಳು ಕೋಟಿ ರೂಪಾಯಿ ಭೂಮಿ ಪೂಜೆ ಮಾಡಬೇಕಾಗಿದೆ. ಆಮೇಲೆ ಇನ್ನೊಂದು ಮೊರಾರ್ಜಿ ದೇಸಾಯಿ ಅಕ್ಕೂರಲ್ಲಿ ಆರೂವರೆ ಕೋಟಿ ರೂಪಾಯಿ ಅದನ್ನು ಚಾಲನೆ ಮಾಡಬೇಕಾಗಿದೆ. ಮೌಲಾನಾ ಆಜಾದ್ ಶಾಲೆ ಕಲ್ವಳ್ಳಿಗೆ ಬಂದು ಮತ್ತು ಗುತ್ತಲಕ್ಕೆ ಬಂದು ಮಾಡಿಸ್ಕೊಂಡು ಬಂದಿದ್ದೆ. ಗುತ್ತಲದವರು ಸ್ವಲ್ಪ ಜಾಗ ಕೊಡಲಿಲ್ಲ, ಏನೋ ಬೇರೆ ಕಡೆ ಜಾಗ ಇಲ್ಲ ಹಾಗೆ ಅದನ್ನು ಬೇರೆ ಕಡೆ ನಮ್ಮ ಪಟ್ಟಣ ಪಂಚಾಯತಿಯಿಂದ ಕೊಡಲಿಕ್ಕೆ ತಯಾರು ಮಾಡಿದ್ದಾರೆ. ಒಂದು ಜಾಗನ ಕಲ್ವಳ್ಳಿಯವರು ಕೊಟ್ಟಿದ್ದಾರೆ ಐದು ಕೋಟಿ, ಅದು ಕೂಡ ಮಂಜೂರಾಗಿದೆ, ಅದನ್ನು ಈಗ ಓಪನ್ ಮಾಡೋದು. ಹಾಗೆಯೇ ಇನ್ನೂ ಉಳಿದಂಥ ಹೆಚ್ಚುವರಿ ಕೊಠಡಿಗಳು ನಮ್ಮ ಯೋಗ ಹಾಲ್ ಮಾಡಲಿಕ್ಕೆ ಡಿಗ್ರಿ ಕಾಲೇಜು ಮಹಿಳಾ ಕಾಲೇಜಿಗೆ ನಾನಿದ್ದಾಗ ಅದನ್ನು ನಮ್ಮ ನಿಮ್ಮನಗೌಡರ ಕಡೆಯಿಂದ ಲಾಲ ಕೊಡಿಸಿದ್ವಿ. ಅವ್ರದ್ದೊಂದು ಭಾಳ ಕನಸಿದೆ, ಇಲ್ಲ ನಾವಿನ್ನೂ ಕೊಡ್ತೀವಿ ಅಂತ, ನೀವಿನ್ನೂ ದುಡ್ಡು ಕೊಡಿಸಿಲ್ಲ ಅಂತ. ಈಗ ಒಂದೂವರೆ ಕೋಟಿ ರೂಪಾಯಿದ್ದು ನಾಳೆ ನಾಳೆ ನಾಡ್ದು ಹೋಗಿ ಪೂಜೆ ಮಾಡ್ತಾರೆ. ಆಮೇಲೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದು ಜಿ ಟಿ ಡಿ ಸಿಯನ್ನು ಮಂಜೂರು ಮಾಡಿಸಿದೆ. ಇಲ್ಲ, ಈಗ ಅಲ್ಲಿ ಆವಾಗ ಮೆಡಿಕಲ್ ಕಾಲೇಜ್ ಮಾಡೋ ಜಾಗದಲ್ಲಿ ಮಾಡಿಸಿದ್ವಿ. ಅದು ಮುಂದೆ ಏನಾಗ್ಬಿಡ್ತು, ನಾವು ಸೋತೀವಿ, ನೆರವು ಅವರು ಬಂದರು, ಅದು ನೆಲುವಗಲ್ ಗುಡ್ಡಕ್ಕೆ ಅದನ್ನು ಕೊಡಬೇಕು ಅಂತ ಹೇಳಿ ಅಲ್ಲಿ ಮಾಡಿದರು. ಪೂಜೆನೂ ಆಗಿದೆ. ಈಗ ಅದು ಓಪನಿಂಗ್ ಆಗಬೇಕು. ಅದಕ್ಕೆ ಮೊನ್ನೆ ನಾನು ಪತ್ರಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೆ. ಮತ್ತು ಇವತ್ತು ಮೂರು ವರ್ಷ ಪ್ಲಸ್ ಒಂದು ವರ್ಷ, ನಾಲ್ಕು ವರ್ಷದ ಕೋರ್ಸ್ ಅದು. Diploma in two line diamond ಅಂತ ಹೇಳಿ, ಹಾಂ, ಇದು ನಿಮಗೆ ಲಿಸ್ಟ್ ಕೊಟ್ಬಿಡ್ತದೆ. ಆಮೇಲೆ ಈಗ ಅಲ್ಲಿಗೆ ಹೋಗಲಿಕ್ಕೆ ಅಲ್ಲಿ ಜಾಗದ ಪ್ರಾಬ್ಲಮ್ ಇತ್ತು, ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕಾಗಿತ್ತು. ಆ ಲ್ಯಾಂಡ್ ಅಕ್ವಿಸಿಷನ್ ಮಾಡಲಿಕ್ಕೆ ಒಂದೂವರೆ ಕೋಟಿ, ಎಷ್ಟಪ್ಪ, ಐದು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಕೆಲಸ ಚಾಲೂ ಆಗಿದೆ, ಬರ್ಬೇಕು, ತಾವೆಲ್ಲ ನೋಡ್ತೀವಿ. ಅಲ್ಲಿ ಲಾ ಕಾಲೇಜು ಕೂಡ ಮೊದಲನೇ ಹಂತದ ಮುಗಿದಿದೆ, ಇನ್ನು ಎರಡನೇ ಹಂತದ ಕೆಲಸ ಪ್ರಾರಂಭ ಆಗಬೇಕಾಗಿದೆ. ಅದನ್ನು ಕೂಡ ಮುಂದಿನ ವರ್ಷ ಅಥವಾ ಈ ವರ್ಷ ಪ್ರಾರಂಭ ಮಾಡಲಿಕ್ಕೆ ಮಂತ್ರಿಗಳ ಜೊತೆ ಮಾತಾಡಿದ್ದೇನೆ, ಅದು ಕೂಡ ಆಗ್ತದೆ. ಅಲ್ಲಿ ಒಂದು ಐ ಬಿನೂ ಮಂಜೂರು ಮಾಡಿಸಿದ್ದೇನೆ. ಒಂದು I B ಏಳು ಕೋಟಿ ರೂಪಾಯಿ, ಮೂರು ಕೋಟಿ ರೂಪಾಯಿ ಒಂದು ಐ ಬಿನೂ ಕೂಡ ಮಂಜೂರು ಮಾಡಿಸಿ ಅದರದ್ದು ಪೂಜೆ ಮಾಡಿದ್ದೇವೆ. ನಮ್ಮ ಹೆಸರು ಬಂದಿದೆ, ಅದು ಕೂಡ ಆಗ್ತದೆ. ಅದ್ರ ಜೊತೆಗೆ ಇನ್ನು ನಮ್ಮ ಬಡವರಿಗೆ ಕೊಡಬೇಕು ಅಂತ ಸುಮಾರು ನಾಳೆನ ಆ ನೆಲವಗಲ್ಲ ಗುಡ್ಡದೊಳಗೆ ಎಲ್ಲ ಬಡವರಿಗೂ ಕೂಡ ನೂರ ಎಂಬತ್ತು ಸೈಟ್ಗಳನ್ನು ಕೂಡ ಕೊಟ್ಟಿದ್ದೇವೆ ಎಲ್ಲ ನೆಲವಗಲ್ ಗುಡ್ಡದಲ್ಲಿ. ಮುಂದಿನ ದಿನಗಳಲ್ಲಿ ಅದು ಒಂದು ಒಳ್ಳೆಯ ಸ್ಥಳ ಆಗ್ತದೆ. ಮತ್ತು ಇನ್ನು ಬೇಕಾದಂಥ ಎಲ್ಲ ಅನುಕೂಲತೆಗಳನ್ನು ಕೂಡ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ಮತ್ತು ಕೆಲವು ಅಪ್ಪರ್ ತುಂಗದ ಕೆಲಸ ಅರ್ಧಂಬರ್ಧ ಆಗಿತ್ತು, ಕೆಲವು ಕಡೆ ನೀರು ಒಡೆದು ಆಮೇಲೆ ಬೆಳೆ ಹಾನಿಯನ್ನು ಕೂಡ ಆಗಿತ್ತು. ಹೋದ ಸಲ ಕನಕಾಪುರದ ಹತ್ರ ಭಾಳ ಬೆಳೆ ಹಾನಿ ಆಗಿತ್ತು. ಆ ಬೆಳೆ ಹಾನಿ ಆಗಿದ್ದಂಥ ಸಂದರ್ಭದಲ್ಲಿ ಈಗ ಅದನ್ನು ಐವತ್ತು ಕೋಟಿ ರೂಪಾಯಿಗಳನ್ನು ಟೋಟಲಿ ಅಪ್ಪರ್ ತುಂಗ ಇದಕ್ಕೆ ಐವತ್ತು ಕೋಟಿ ರೂಪಾಯಿ ಮಂಜೂರಾಗಿದೆ. ಅದು ಟೆಂಡರ್ ಕೂಡ ಎಲ್ಲ ಕರೆದಿದ್ದೀವಿ. ಕೆಲಸ ನಾಳೆಯಿಂದಲೇ ಕೂಡ ಪ್ರಾರಂಭ ಆಗ್ತದೆ. ಹಾಗೆಯೇ ನೀವು ಭಾಳ ದಿವಸದ ಕನಸು ಹಾವೇರಿ ಕುಡಿಯೋ ನೀರಿನ ಕಂಚರಗಟ್ಟಿ ಹತ್ರ ಒಂದು ಬ್ಯಾರೇಜ್ ಕಟ್ಟಬೇಕು ಅಂತ ನಮ್ಮೆಲ್ಲ ಇದು. ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಸಲ ಬಂದಾಗ ಕೂಡ ನಾವಿದು ಮಾಡಿದ್ವಿ. ಹಾವೇರಿಗೆ ಈಗ ಅಮೃತ ಟೂ ಬಂದಿದೆ, ಅದು ಕೆಲಸ ಪ್ರಾರಂಭ ಆಗಿದೆ. ಆದರೆ ಬೇಸಿಗೆ ಒಳಗೆ ನೀರು ನಿಲ್ಲಿಲ್ಲ ಅಂದರೆ ಅದು ಉಪಯೋಗ ಆಗೋದಿಲ್ಲ. ಅದಕ್ಕಾಗಿ ಒಂದು ನೂರ ಐವತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಅದರಲ್ಲಿ ಐವತ್ತು ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಕೂಡ ಆಗಿದೆ. ಇವೆಲ್ಲವನ್ನ ನಾನು ನಿಮ್ಮ ಎದುರುಗಡೆ ಹೇಳಬೇಕಾಗಿತ್ತು. ಯಾಕಂತ ಹೇಳಿದ್ರೆ ರುದ್ರಪ್ಪ ಲಮಾಣಿಯವರು ಹಾವೇರಿಗೆ ಏನು ಕೆಲಸ ಮಾಡಿದರು ಏನು ಅಂತನ್ನೋದನ್ನು ಸ್ವಲ್ಪ ಜನರಿಗೂ ಕೂಡ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಇವಿಷ್ಟೆಲ್ಲ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಎರಡು ಸಾವಿರದ ಮೂವತ್ತೊಂದರವರೆಗೆ ನಮ್ಮ ಸಂಜೀವಣ್ಣ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಒಂದು ಟೌನ್ ಪ್ಲಾನಿಂಗ್ ಅಲ್ಲೇನಪ್ಪ ಸಚಿವ ಸಿಟಿ ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿತ್ತು. ಅದು ಈಗ ಕಳೆದ ಒಂದು ವಾರದ ಹಿಂದೆ ಸರ್ಕಾರ ಅದನ್ನು ಅಪ್ರೂವಲ್ ಕೊಟ್ಟಿದೆ. ಎರಡು ಸಾವಿರದ ಮೂವತ್ತೊಂದರವರೆಗೆ ಹಾವೇರಿ ನಗರದಲ್ಲಿ ಯಾವ ರೀತಿ ಸಿಟಿ ಎಕ್ಸ್ಟೆನ್ಷನ್ ಮಾಡಬೇಕು ಅನ್ನೋದನ್ನು ಪ್ರಾಧಿಕಾರಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ. ಇನ್ನು ಏಳು ಹಳ್ಳಿ ಎಲ್ಲ ಬಿಟ್ಟರು, ಮೊನ್ನೆ ಹದಿನಾಲ್ಕು ಹಳ್ಳಿ ಹದಿನಾಲ್ಕು ಹಳ್ಳಿಗಳನ್ನು ಪ್ರಾಧಿಕಾರಕ್ಕೆ ಸೇರಿಸ್ಕೋಬೇಕು ಅಂತಲೂ ಕೂಡ ಸರ್ಕಾರ ಆದೇಶ ಮಾಡಿದೆ. ಅದರ ಪ್ರಕಾರ ಮಾಡ್ತೇವೆ. ಒಂದು ರಿಂಗ್ ರೋಡ್ ಮಾಡಬೇಕು ಅಂತ ಒಂದು ಎಲ್ಲರ ಕನಸಿದೆ. ಹಾವೇರಿ ಜಿಲ್ಲಾ ಪ್ಲೇಸ್ ಆಗಿ ಇಷ್ಟು ವರ್ಷಗಳವರೆಗೆ ಏನು ಕೆಲಸ ಆಗಿಲ್ಲ, ಒಂದು ರಿಂಗ್ ರೋಡ್ ಆಗಬೇಕು ಅಂತ. ಅದನ್ನು ನಾಳೆ ನಾಡ್ದು ಇಪ್ಪತ್ತೊಂದನೇ ತಾರೀಕಿಗೆ ನಾವು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಪ್ರಾಧಿಕಾರಗಳು ಎಲ್ಲರೂ ಸೇರಿ ಒಂದು ಮೀಟಿಂಗ್ ಕರೆದಿದ್ದೀವಿ, ಅದು ಕೂಡ ಆಗ್ತದೆ. ಅದ್ರ ಜೊತೆಗೆ ಅಕ್ಕಮಹಾದೇವಿ ಹೊಂಡಕ್ಕೆ ಒಂದು ಶಾಂತಿ ಟ್ಯಾಂಕ್, ನಾನು ಮೊನ್ನೆ ಅಲ್ಲೇ ಇದ್ದೆ, ಅಲ್ಲಿದ್ದಂಥ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದು ನನ್ನ ತಲೆಯಾಗ ಬಂದಿದೆ. ಅದಕ್ಕೆ ಒಳಗಡೆ ಈಗ ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೇವೆ. ಈಗ ಅದು ಕೆಲಸ ಎಸ್ಟಿಮೇಟ್ ಮಾಡೋಕ್ಕೆ ಬರ್ತಾರೆ.
ಈಗ ಎಪ್ಪತ್ತೈದು ಲಕ್ಷದ ವರ್ಕ್ ಸ್ಟಾರ್ಟ್ ಆಗಿದೆ.
ಈಗ ಎಪ್ಪತ್ತೈದು ಲಕ್ಷದ ವರ್ಕು ಕೂಡ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಸ್ಟಾರ್ಟ್ ಆಗಿದೆ.
ಅದಕ್ಕೆ ಹಾವೇರಿ ನಗರದಲ್ಲಿ ಒಂದು ಸುಸಜ್ಜಿತವಾದಂಥ ಬೆಳಿಗ್ಗೆ ಜನ ವಾಕ್ ಮಾಡಲಿಕ್ಕೆ ಅವರಿಗೆ ಒಂದು ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿ ಫುಡ್ ಕೋರ್ಟು ಕೂಡ ಮಾಡಲಿಕ್ಕೆ ಎಲ್ಲ ಮಾಡಿದ್ದೇವೆ. ಅದು ಕೂಡ ಮಂಜೂರಾಗಿ ಟೆಂಡರ್ ಕೂಡ ಆಗಿ ಕೆಲಸನೂ ಕೂಡ ಪ್ರಾರಂಭ ಮಾಡ್ತಾಯಿದ್ದೀವಿ. ಹಾಗೆ ನಗರಸಭೆಗೂ ಕೂಡ ನಾವು ಇಪ್ಪತ್ತೈದು ಕೋಟಿ ರೂಪಾಯಿಗಳ ಕೆಲಸ ಈಗಾಗಲೇ ವರ್ಕೌಟ್ ಕೊಟ್ಟಿದ್ದೇವೆ, ಕೆಲಸನೂ ಕೂಡ ಪ್ರಾರಂಭ ಮಾಡಿದ್ದೇವೆ. ಒಟ್ಟಾರೆಯಾಗಿ ಹಾವೇರಿ ನಗರಕ್ಕೆ ಮತ್ತು ಹಳ್ಳಿಗಳಿಗೆ ಬೇಕಾದಂಥ ಅನೇಕ ಸವಲತ್ತುಗಳನ್ನು ಮಾಡೋದ್ರ ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆ ಎಲ್ಲಿ ಇಲ್ಲದಂಗೆ, ಹಳ್ಳಿ ಒಳಗೂ ಇಲ್ಲ, ಸಿಟಿ ಒಳಗೂ ಇಲ್ಲ, ಆ ರೀತಿಯಾಗಿ ಆ ಎಲ್ಲ ರೀತಿಯಿಂದ ನಾವು ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟು ಎಲ್ಲ ಕೈದನ್ನು ಮಾಡ್ಕೊಂಡಿದ್ದೀವಿ. ಈಗ ನಾಲ್ಕು ಗಂಟೆಗೆ ಅದನ್ನು ಒಂದು ಮೀಟಿಂಗ್ ಮಾಡ್ತಾರೆ. ಒಟ್ಟಾರೆ ಹಾವೇರಿಯ ಜನರಿಗೆ ಯಾವುದೇ ರೀತಿಯಿಂದ ಅನಾನುಕೂಲತೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಅದನ್ನು ತಮ್ಮ ಹತ್ರ ಹೇಳಲಿಕ್ಕೆ ನಾನು ಒಂದು ಪ್ರೆಸ್ ಮೀಟ್ ಮಾಡೋಣ. ಮತ್ತು ರುದ್ರಪ್ಪ ಲಮಾಣಿಯವರು ಆರಾಮಾಗಿ ಬಂದಿದ್ದಾರೆ ಅಂತ ಸ್ವಲ್ಪ ಗೊತ್ತಾಗಲಿಲ್ಲ ದೃಷ್ಟಿಯಿಂದಲೂ ಕೂಡ ಜನ ಪಾಪ ಅಲ್ಲಿ ತನಕ ಬಂದು ಬಂದು ನನ್ನ ಹತ್ರ ಲೋಣ ಕೊಡ್ತಿದ್ರು. ಅದಕ್ಕೆ ನಾನೇ ಅದು ಸಿಗಿದ್ದು ಎಲ್ಲರ ಜೊತೆಗೆ ನಿಮ್ಮ ಜೊತೆಗೆ ಸ್ವಲ್ಪ ನನ್ನ ಕಷ್ಟ ಸುಖ ಹಂಚ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೇನೆ. ಎಲ್ಲರಿಗೂ ನಮಸ್ಕಾರ.